ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಇದನ್ನ ಮಂಗಳವಾರ ಮತ್ತು ಬುಧವಾರದ ಕಂಟಿನ್ಯೂಸ್ ವೀಡಿಯೋ ಮಾಡ್ತಾಯಿದ್ದೀನಿ. ಮಂಗಳವಾರ ಬೆಳಗ್ಗೆ ಬಂದು ಇಡ್ಲಿ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಏನಾದ್ರು ಸಾಂಬಾರು ಮಾಡೋಣ ಅಂತೇಳಿ ಮೊನ್ನೆಲ್ಲ ಬೇಳೆ ಸಾರು ಮಾಡಿದ್ನಲ್ಲ, ಅದಕ್ಕೆ ಮಸಾಲೆ ಸಾಂಬಾರು ಮಾಡೋಣ ಅಂತೇಳಿ ಬಾಳೆಕಾಯಿ ಮತ್ತು ಕಡಲೆಬೇಳೆ ಹಾಕಿ ಮಸಾಲೆ ಇಟ್ಟು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ನಾವೇನು ಮಾಡಬೇಕು ಅಂದರೆ ಕಡಲೆಬೇಳೆನ ಮೊದಲು ನೆನೆಸಿಟ್ಕೋಬೇಕು. ಒಂದು 2 ಅವರ್ ನೆನೆಸಿದ್ರೆ ಸಾಕು. ಅದನ್ನ ನಾನು 11 ಗಂಟೆಗೆ ನೆನೆಸ್ದೆ, 1 ಗಂಟೆಗೆಲ್ಲ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿದೆ. ಇನ್ನೊಂದು ಟಿಪ್ಸ್ ಏನಂದರೆ, ಎಣ್ಣೆ ಹಾಕಿದ್ಮೇಲೆ ಈರುಳ್ಳಿ ಹಾಕಿ ಫಸ್ಟ್ ಕಡಲೆಬೇಳೆ ಹಾಕ್ಬಾರ್ದು, ಅಂಟ್ಕೊಳ್ಳುತ್ತೆ. ಫಸ್ಟು ತರಕಾರಿ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ತರಕಾರಿ ಹಾಕಿ, ಆಮೇಲೆ ಬಾಳೆಕಾಯಿ ಇದು ಕಡಲೆಬೇಳೆ ಎಲ್ಲ ಹಾಕಿ ಹುರಿದ್ರೆ ಅದೇನು ಅಂಟ್ಕೊಳ್ಳಲ್ಲ. ಸಾಂಬಾರಾಯಿತು ನೋಡಿ, ಸಾಂಬಾರು ಮಾಡಿದೆ. ಮತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ರೆ ಸಾಂಬಾರು ಪಾತ್ರೆ ಹೆಂಗಿರುತ್ತೆ ಅಂತ ಗೊತ್ತಲ್ವ ನಿಮಗೆ. ಟಿಫನ್ನೇ ಮಾಡಿದ್ದೆಲ್ಲ ಇನ್ನೂ ತೊಳೆದಿರಲಿಲ್ಲ, ಒಟ್ಟಿಗೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಇದು ಮಾಡಿದೆ ನೋಡಿ. ಒಟ್ಟಿಗೆ ನಾನು ಕುಕ್ಕರ್ಗೆ ಹಾಕಿ 2 ವಿಜಲ್ ಹೊಡೆಸ್ಬಿಟ್ಟೆ ಬಾಳೆಕಾಯಿನ. ಮತ್ತು ಅದು ಸ್ವಲ್ಪ ತೆಳ್ಳನೇ ಇತ್ತು, ಆಮೇಲೆ ಆಮೇಲೆ ಗಟ್ಟಿ ಆಯಿತು ಸಾಂಬಾರು ನೋಡಿ, ಹಿಂಗಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು, ನನ್ನ ಮಗ ಬಂದ. ನನ್ನ ಮಗನಿಗೆ ಮಾರ್ನಿಂಗ್ 7 ಗಂಟೆಗೆ ಕ್ಲಾಸ್ ಇರುತ್ತೆ, ಮತ್ತು weekly twice 2 times 5 to 7 evening class ತೊಗೊತಾರೆ, ಯಾಕಂದರೆ 9th standard ಇವಾಗ ಅವನು. ಹಾಗಾಗಿ ಬಂದ ಡೈಲಿ ತೋರಿಸ್ತಾ ಬುಕ್ಸ್ ಎಲ್ಲ ಸ್ವಲ್ಪ ಎಷ್ಟು ಬೇಕಷ್ಟು ತೊಗೊಂಡು ಮಮ್ಮಿ ಒಂದು ಹಾಫ್ ಆನ್ ಅವರ್ ಅಲ್ಲೇ ಆಟ ಆಡ್ಕೊಂಡು ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಊಟನೂ ಮಾಡಲಿಲ್ಲ ಪಾಪ. ಬಂದವನೇ ಬುಕ್ಕೆಲ್ಲ ಸ್ವಲ್ಪ ತೆಗೆದಿಟ್ಬಿಟ್ಟು ಬರ್ತೀನಿ ಮಮ್ಮಿ ಅಂತೇಳ್ಬಿಟ್ಟು ಹೋದ. ಈಗ ಎಷ್ಟೊಂದು 4-4:30ಗೇನೋ ಬಂದು 3:30ಗೆ ಬಂದ, ಮತ್ತು 4-4:30ಗೆಲ್ಲ ಹೊರಟ. ಇನ್ನು ಬರೋದೇ ಒಂದು 7 o'clockಗೆ. ಮತ್ತು ಕರಾಟೆ ಕ್ಲಾಸ್ ಮಿಸ್ ಆಯಿತು ಅವನಿಗೆ, ಯಾಕಂದರೆ ಇವಾಗ ಸ್ಕೂಲ್ ಇಂಪಾರ್ಟೆಂಟ್ ಅಲ್ಲ ಅವನಿಗೆ, ಅದು ಎರಡು ಕಡೆನೂ ಅವನು ಗಮನ ಕೊಡಬೇಕು. ಅವನಿಗೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾನೆ ಇವಾಗ, ಅವ್ನಿಗೆ ಟೈಮೇ ಇರಲ್ಲ. ನೋಡಿ, ಪಾತ್ರೆ ಎಲ್ಲ ತೊಳೆದೆ, ಒಂದೇ ಸಲ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ. ಅವತ್ತೇನಾಯಿತು ಅಂದರೆ, ಅವತ್ತು ಈವ್ನಿಂಗು ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಎಲ್ಲ ಹೊರಗಡೆ ಹೋಟ್ಲಿಗೆ ಹೋಗಿ ನಾವು ಊಟ ಮಾಡ್ಕೊತೀವಿ ನಾನ್ ವೆಜ್ಜು ಅಂತ ಹೇಳಿದ್ರು. ಹಂಗಾಗಿ ನಾನು ಒಬ್ಬಳೇ ಊಟ ಮಾಡಿದೆ. ಆದರೆ ಬೆಳಗ್ಗೆ ಬುಧವಾರ ಬೆಳಗ್ಗೆ ಬಂದು ಅದೇ ಸಾಂಬಾರು ಮಿಕ್ಕಿತ್ತು ನೋಡಿ, ಕಡಲೆಬೇಳೆ ಯಾರು ತಿಂದೇ ಇರಲಿಲ್ಲ, ನಾನು ಒಬ್ಬಳೇ ತಿಂದಿದ್ದೆಲ್ಲ, ಇನ್ನೂ ಹಾಗೆ ಮಿಕ್ಕಿತ್ತು ಸ್ವಲ್ಪ. ಅದಕ್ಕೆ ಚಪಾತಿ ಮಾಡೋಣ ಅಂತೇಳಿ ನೋಡಿ 6:30ಗೆಲ್ಲ ಎದ್ದೆ. ಯಾಕಂದ್ರೆ ನಾನು 7 ಗಂಟೆಗೆಲ್ಲ ಕ್ಲಾಸ್ಗೆ ಹೋಗ್ಬೇಕು, ನನ್ನ ಮಗ 7 ಗಂಟೆಗೆಲ್ಲ ಹೋಗಬೇಕು ಅಂತಾರೆ, ಅವ್ರು ಹೋಗೋದೇ 7:30ಗೆ. ಚಪಾತಿ ಇಟ್ಟು ಕೆಲಸ ಏನು ಮಾಡಿದೆ, ಚಪಾತಿ ಮಾಡಿ ಅದೇ ಸಾಂಬಾರನ್ನ ಬಿಸಿ ಮಾಡಿ ತಿನ್ಸಿ ಕಳಿಸ್ದೆ. ಬಾಕ್ಸ್ಗೆ ಆಮೇಲೆ ಕೊಟ್ಟು ಕಳ್ಸೋರಾಯ್ತು ಅಂತೇಳಿ ಅನ್ನಕ್ಕೂ ಇಟ್ಟೆ, ಬಿಸಿ ಅನ್ನಕ್ಕೂ. ಯಾಕೆಂದರೆ ಎರಡೇ ಟೈಮು ಅನ್ನ ಚಪಾತಿನೇ ತಿನ್ನೋಕ್ಕಾಗಲ್ಲಲ್ವ, ಒಂದು ಟೈಮ್ ಅನ್ನ ಸಾಂಬಾರು ಕೊಟ್ಟು ಕಳ್ಸೋಣ, ಒಂದು ಟೈಮ್ ಚಪಾತಿ ಕೊಟ್ಟು ಕಳ್ಸೋಣ ಅಂತೇಳಿ. ಅವ್ನು ಹಂಗೂ ಬೆಳಗ್ಗೆ ಟೈಮ್ ತಿನ್ನಲ್ಲ, ನಾನೇ ಫೋರ್ಸ್ ಮಾಡಿ ಹಿಂಸೆ ಮಾಡಿ 2 ಚಪಾತಿ ತಿನ್ಸಿ ಕಳಿಸಿ, ಆಮೇಲೆ ಬಾಕ್ಸ್ಗೆ 2 ಚಪಾತಿ ಸ್ವಲ್ಪ ಅನ್ನ ಸಾಂಬಾರು ಎರಡನ್ನೂ ಹಾಕಿ ಕಳಿಸ್ದೆ. ಕೆಳಗಡೆ ಲಟ್ಸೋಣ ಅನ್ಕೊಂಡೆ, ಸ್ವಲ್ಪ ಗ್ಯಾಪ್ ಇತ್ತಲ್ವ, ಬೆಳಗ್ಗಿನ ಅವ್ನಿಗೆ ಮಾಡ್ಕೊಟ್ಟು ಕಳಿಸ್ದೆ, ಆಮೇಲೆ ನಮಗೆ ಮಾಡ್ಕೊತಿದ್ದಾನೆ. ಅಷ್ಟೇ ನಮ್ಮ ಯಜಮಾನ್ರು ಬಂದರು, ಸರಿ ಬಿಡು ನಾನು ಸುಡ್ತೀನಿ ನೀನು ಒತ್ಕೊಡು ಅಂತ ಹೇಳಿದ್ರು. ನಾನೇ ನಿಂತ್ಕೊಂಡು ಒತ್ಕೊಡ್ತಾಯಿದ್ದೆ. ನೋಡು ನಾನು ಸುಟ್ಟರೆ ಹೆಂಗೆ ಬರುತ್ತೆ, ನೀನು ಸುಟ್ಟರೆ ಹೆಂಗೆ ಬರೋದಿಲ್ಲ, ಸುಮ್ಮನೆ ರೇಗಿಸ್ತಾಯಿದ್ರು. ಅವ್ರು ಮಾಡೋಕ್ಕೆ ಬರೋಲ್ಲ ನೀಟಾಗಿ, ಆದ್ರೂ ನೋಡಿ ಎಲ್ಲೆಲ್ಲ ಎಣ್ಣೆ ಎಲ್ಲ ನೀಟಾಗಿ ಹಾಕೋದೇ ಇಲ್ಲ ಅವರು. ನಾನು ಹಿಂಗೆ ಹಾಕಬೇಕು ಅಂದರೆ ನೋಡು ನಾನು ಮಾಡಿದ್ರೆ ನಿಂಗೆಲ್ಲ ಬರೋದು, ನೀನು ಮಾಡಿದ್ರೆ ಹಿಂಗೆ ಬರೋದೇ ಇಲ್ಲ ಅಂತ ರೇಗಿಸ್ಕೊಂಡು ಚಪಾತಿ ಮಾಡ್ತಾಯಿದ್ರು. ಆಯಿತು ಮಾಡಪ್ಪ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಮತ್ತೇನಪ್ಪ ಅಂದರೆ ನನ್ನ ಮಗನಿಗೆ ಸ್ವಲ್ಪ ಈಗ ಸ್ಕೂಲಲ್ಲೂ ಬ್ಯುಸಿ ಆಗಿಬಿಡ್ತಾನೆ, ಹೊರಗಡೆನೂ ಇದಕ್ಕೂ ಕರಾಟೆ ಕ್ಲಾಸ್ಗೆ ಹೋಗ್ಬಿಡ್ತಾನಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಡ್ತಾನೆ. ಅವ್ನ ಟೈಮ್ ಕರೆಕ್ಟಿಗೆ ನಾನು ಅವ್ನಿಗೆ ಏನೇನು ಬೇಕು ಅದನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕು. ನೋಡಿ ಇಲ್ಲೇ ಸೆಲ್ಫ್ ಮೇಲೇ ನಿಂತ್ಕೊಂಡು ಒತ್ತಿ ಸುಟ್ಕೊಳ್ಳೋಣ ಅಂತೇಳಿ ಒತ್ತುತ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ ತುಂಬ ಚಳಿ ಬೆಂಗಳೂರಲ್ಲಿ 2 ಡೇಸಿಂದ ತುಂಬ ಒಂಥರ ಮೋಡ, ತುಂಬ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ ಇದೆ ನೋಡಿ. ಎಷ್ಟು ಚಳಿ ಅಂದರೆ ಇನ್ನೂ ಡಿಸೆಂಬರ್ ಸ್ಟಾರ್ಟೇ ಆಗಿಲ್ಲ, ಧನುರ್ಮಾಸ ಹುಟ್ಟೇ ಇಲ್ಲ, ಆಗಲೇ ಸಿಕ್ಕಾಪಟ್ಟೆ ಚಳಿ ಇದೆ. ಇದು ಬೆಳಗ್ಗೆ ಟಿಫನ್ ಮಾಡಿಕೊಂಡು ನಾನು ನಮ್ಮ ಯಜಮಾನ ಚಪಾತಿ ಮತ್ತು ಗೊಜ್ಜು ಮಾಡ್ಕೊಂಡು ಮಾಡಿ ತಿನ್ಕೊಂಡು ಮಧ್ಯಾಹ್ನಕ್ಕೂ ನನಗೆ ಅದೇ ಆಯಿತು. ಸಂಜೆಗೆ ಇನ್ಸ್ಟೆಂಟಾಗಿ ರಸಂ ಮಾಡೋಣ ಅಂತೇಳಿ ರಸಂ ರೆಡಿ ಮಾಡಿದೆ. ಇದು ನಮ್ಮ ಅಮ್ಮ ತಂದುಕೊಟ್ಟಿರೋದು ಸರಿ ಹಿಟ್ಟು, ಮಾಮೂಲಿ ಮಿಲೆಟ್ಸ್ ಎಲ್ಲ ಹಾಕಿ, ಮಿಲೆಟ್ಸು, ಡ್ರೈ ಫ್ರೂಟ್ಸು ಮತ್ತು ಕಾಳುಗಳೆಲ್ಲ ಹಾಕಿ ಮಾಡಿರ್ತಾರಲ್ಲ ಅದು. ನಮ್ಮ ಅಕ್ಕನೂ ಒಂದು ಬಾಕ್ಸ್ ಕೊಟ್ಟು ಕಳಿಸಿದ್ದಾಳೆ, ಇನ್ನೂ ಅದೇ ಖಾಲಿಯಾಗಿಲ್ಲ. ಸೊ ನಮ್ಮಮ್ಮನೂ ನಾನು ಮಾಡಿದೆ ತೊಗೊ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ರು. ನಮ್ಮಮ್ಮ ತಂದುಕೊಟ್ಟಿದ್ದು ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಯಾಕೆಂದರೆ ಅದು ಹೊರಗಡೆ ನಾವು ಜಾಸ್ತಿ ಯೂಸ್ ಮಾಡಲ್ವಲ್ಲ. ನೋಡಿ, ಇದು ನಮ್ಮ ಅಕ್ಕ ಕೊಟ್ಟು ಕಳಿಸಿರೋದು ಇನ್ನೂ ಇಷ್ಟಿದೆ. ಇದು ನಮ್ಮಮ್ಮ ಆಲ್ರೆಡಿ ಇಷ್ಟು ಕೊಟ್ಟು ಕಳಿಸಿದ್ದಾರೆ, ಸುಮ್ಮನೆ ವೇಸ್ಟ್ ಮಾಡ್ಬಾರ್ದು ಹೇಳಿ ಅಮ್ಮ ಮಾಡಿರೋ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿತ್ತು. ಏನೇ ಮಾಡಿದ್ರು ಅಮ್ಮನ ಕೈ ರುಚಿನೇ ರುಚಿ ಅಲ್ವಾ. ಇದು ನೋಡಿ ಇನ್ಸ್ಟಂಟ್ ರಸಮು ಎಲ್ಲ ಒಟ್ಟಿಗೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮೆಟೊ ಬೇಕಿದ್ದರೆ ನಿಮ್ಗೆ ಇಷ್ಟ ಇದ್ದರೆ ಹುಣಸೆಹಣ್ಣು ಹಾಕಿಲ್ಲ. ಇಷ್ಟನ್ನು ರುಬ್ಬಿ ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು ಬೇಕಿದ್ದರೆ ಹಾಕಿ ಒಗ್ಗರಣೆ ಕೊಟ್ಟು ಎರಡು ಮಳ್ಳು ಮಳ್ಸಿದ್ರೆ ಮಾತ್ರ ಇನ್ಸ್ಟೆಂಟಾಗಿ ತುಂಬ ಸೂಪರಾಗಿ ರುಚಿಯಾಗಿ ರಸಮ್ ಆಗುತ್ತೆ. ಆಮೇಲೆ ಅದಕ್ಕೆ ಸೈಡ್ ಡಿಶಾಗಿ ನೆಂಚ್ಕೊಳ್ಳಿಕ್ಕೆ ಅಂತ ಹಾಗಲಕಾಯಿ ತಂದಿದ್ದರು. ಒಂದು ಎರಡು ಹಾಗಲಕಾಯಿ ದೊಡ್ಡ ದೊಡ್ಡ ತಂದಿದ್ದರು. ಒಂದೇ ಹಾಗಲಕಾಯಿ ಹಾಕಿ ಈ ಥರ ಪಲ್ಯ ಮಾಡಿದೆ ನೋಡಿ, ಅದು ತುಂಬ ಚೆನ್ನಾಗಿತ್ತು. ರಸಮು, ಅನ್ನ, ಪಲ್ಯ ಮಾಡಿದೆ. ಮತ್ತು ದೋಸೆಗೆ ನೆನೆಸಿದೆ, ಅಕ್ಕಿ ನೆನೆಸಿದೆ. ಇನ್ನು ಬೇಗ ನೆನೆಸಿ ಬೇಗ ರುಬ್ಬಬೇಕಲ್ವ, ಯಾಕಂದರೆ ಹುಳಿ ಬರಲ್ವಲ್ಲ ಇವಾಗ ಚಳೀಲಿ. ಬೆಳಗ್ಗೆನೇ ನೆನೆಸಿದೆ, ಇದು ಬೇಗ ರುಬ್ಬೋಣ ಅಂತೇಳಿ 6:30 7 ಗಂಟೆಗೆಲ್ಲ ಅಡುಗೆನೂ ಆಯಿತು. ಅಡುಗೆ ಆಗಿದ ತಕ್ಷಣವೇ ದೋಸೆ ಹಿಟ್ಟು ರುಬ್ಬಿಟ್ಬಿಡ್ತಾಯಿದ್ದೀನಿ ನೋಡಿ. ನಾನು ಹೇಳಿದ್ನಲ್ಲ ನನ್ನ ಮಗನಿಗೆ ಬೆಲ್ಲ ಜಾಸ್ತಿ ಹಾಕಬೇಕು ಅಂತ, ಇದು ಫ್ರೈ ಮಾಡ್ತಾಯಿದ್ದೀನಿ, ಗ್ರೇವಿ ಗೊಜ್ಜು ಥರ ಮಾಡಲಿಲ್ಲ ಇವತ್ತು. ನೆಂಚ್ಕೊಳ್ಳಿಕ್ಕೆ ಅಷ್ಟೇ ಅಲ್ಲ, ರಸಮ್ ಇತ್ತಲ್ವ ಜೊತೆಗೆ ನೆಂಚ್ಕೊಳ್ಳಿಕ್ಕೆ ಅಂತೇಳಿ ಡ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಸುಮ್ಮನೆ ಪುಡಿಗಳಾಕಿ ಟೊಮೆಟೊ ಈರುಳ್ಳಿ ಹಾಕಿ ಫ್ರೈ ಮಾಡಿ ಬೆಲ್ಲ ಜಾಸ್ತಿ ಹಾಕ್ತೀನಿ. ಬೆಲ್ಲ ಜಾಸ್ತಿ ಹಾಕಿದ್ರೆ ಆರಾಮ್ಸೆ ಕಣ್ಣು ಮುಚ್ಕೊಂಡು ಎಲ್ಲ ಚೆನ್ನಾಗಿ ತಿಂತಾನೆ. ಬೆಲ್ಲ ಹಾಕದೆ ಕಹಿ ಕಹಿ ಇದ್ದರೆ ಮಮ್ಮಿ ಬೇಡಿ ಬೇಡಿ ಅಂತಾನೆ. ಅದಕ್ಕೋಸ್ಕರ ಅವನಿಗೋಸ್ಕರ ಏನು ಮಾಡ್ತೀನಿ, ಬೆಲ್ಲ ಒಂದು ಸ್ಪೂನ್ ಜಾಸ್ತಿನೇ ಹಾಕಿದ್ದೀನಿ ನೋಡಿ. ಹಾಕಿದೆ. ಆಮೇಲೆ ದೋಸೆ ಹಿಟ್ಟನ್ನು ರುಬ್ಬಿಟ್ಟೆ. ಮತ್ತು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ, ಯಾಕೆಂದರೆ ನಾಳೆ ಗುರುವಾರ ಆದ್ದರಿಂದ ಇವಾಗ ನೈಟೇ ಕೆಲಸ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಬೇಗ ಕೆಲಸ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮಾಡಿದೆ. ಮತ್ತು ಇದು ನೋಡಿ, ಇದು ಅನ್ನಕ್ಕೂ ಇಟ್ಟೆ. ಅನ್ನ, ರಸಮು ಮತ್ತು ಪಲ್ಯ ಒಟ್ಟಿಗೆ ರೆಡಿ ಮಾಡಿ ಹಿಂದೆಯೇ ದೋಸೆ ಇಟ್ಟರು. ದೋಸೆ ನೆನೆಸಿದ್ದೇನಲ್ಲ, ದೋಸೆಗೆ ಏನು ಮಾಡ್ತೀನಿ ಅಂದರೆ ಮಸಾಲೆ ದೋಸೆ ಥರ ಬರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಮೆಂತ್ಯ ಮತ್ತು ಸ್ವಲ್ಪ ಅವಲಕ್ಕಿ ಹಾಕ್ತೀನಿ. ಮತ್ತು ಅನ್ನ ಮಿಕ್ಕಿತ್ತು ಅಂತೇಳಿ ನಾನು ಅವಲಕ್ಕಿನ ಸ್ಕಿಪ್ ಮಾಡಿ ಅನ್ನನೇ ಹಾಕಿದ್ದೀನಿ. ಎಲ್ಲ ರುಬ್ಬಿ ಒಂದು ಬಾಕ್ಸ್ಗೆ ಹಾಕಿಟ್ಟೆ. ಬೆಳಗ್ಗೆ ಆರಾಮ್ಸೆ ಹುಳಿ ಬಂದಿತ್ತು. 6:30 7 ಗಂಟೆಗೆ ರುಬ್ಬಿದೆ. ಬೆಳಗ್ಗೆ 7 ಗಂಟೆಗೆ ನನ್ನ ಮಗನಿಗೆ ಹೋಗಬೇಕಾದ್ರೆ ಮಾಡಿಕೊಟ್ಟೆ ನೋಡಿ. ಮತ್ತೆ ಇಷ್ಟು ಪಾತ್ರೆ, ಎಷ್ಟು ಪಾತ್ರೆ ತೊಳಿತಾ ಇದ್ರೆ ಮುಗಿಯೋದೇ ಇಲ್ಲ. ಮತ್ತೆ ಅಷ್ಟು ಪಾತ್ರೆ ಎಲ್ಲ ತೊಳೆದು ಸ್ಟವ್ ಸ್ಟ್ಯಾಂಡೆಲ್ಲ ತೆಗೆದು ನೀಟಾಗೆಲ್ಲ ಉಜ್ಜಿ ಒರೆಸಿ ಅಷ್ಟು ನಮ್ಮ ಯಜಮಾನ್ರು ಬಂದರು. ಸರಿ ಊಟ ಕೂತ್ಕೊಳ್ಳೋಣ ಅಂತೇಳಿ ಬೇಗ ಬೇಗ ಎಲ್ಲ ಊಟ ಮುಗಿಸ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೇಳ್ಬೋದಲ್ಲ. ಇನ್ನು ಗುರುವಾರ ಆದರೆ ನಾನು 6 ಗಂಟೆಗೆ ಎದ್ದೇಳ್ತೀನಿ, ಯಾಕೆಂದರೆ ಅದು ಬೇಗ ಬೇಗ ಪೂಜೆ ಮಾಡಬೇಕು, ಕೆಲಸ ಇರುತ್ತೆ. ಇವನು ಟಿಫನ್ ಮಾಡಿ ರೆಡಿ ಮಾಡಿ ಕಳಿಸಿ ಆಮೇಲೆ ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡಬೇಕಲ್ಲ. ಹಾಗಾಗಿ ನೋಡಿ ಅವ್ರಿಗೂ ಊಟಕ್ಕೆ ಕೊಟ್ಬಿಟ್ಟು ನಾನು ಊಟ ಕೂತ್ಕೊಂಡೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನೋಡಿ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ. Thank you, bye friends.